ನಾವು ದುತಿಗೆಡೋದಿಲ್ಲ ಮಾನ್ಯ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳ ಜಿಲ್ಲೆ ನಾನು ಮನವಿ ಮಾಡಿಕೊಂಡಿದ್ದು ಎರಡು ಬಾರಿ ಮೈಸೂರಿಂದ ಅಂತರು ಲಾಸ್ಟಲ್ಲಿ ಲಾಸ್ಟ್ ಟರ್ಮಲ್ಲಿ ಅವರು ನಿಂತು ಐ ಮೀನ್ ಸಿ ಎಮ್ ಆಗಿದ್ದಾಗ ಐದು ವರ್ಷ ಟೈಮಲ್ಲಿ ಬರೀ ಮೈಸೂರು ನಗರದ ಅಭಿವೃದ್ಧಿಗೆ ಮೂರು ಸಾವಿರದ ಎಂಟುನೂರು ಕೋಟಿ ದುಡ್ಡು ಕೊಟ್ಟರು ಇದೆಲ್ಲ ಮರೆಯುವಂಥ ಕೆಲಸವನ್ನು ಜನಗಳು ಯಾವುದೋ ಇದಕ್ಕೋಸ್ಕರ ಮಾಡಿಬಿಟ್ರೆ ಅಂದರೆ ಸಿದ್ದರಾಮಯ್ಯನವ್ರ ವಿರುದ್ಧ ಓಟ್ ಹಾಕಿದ್ದೀರಿ ಅಂದರೆ ಮುಖ್ಯಮಂತ್ರಿಗಳಾಗಿದೆ ನೆಕ್ಸ್ಟು ಯಾವ ಕಾರ್ಯಕ್ರಮಗಳು ಯೋಜನೆಗಳು ಮೈಸೂರು ತರುವಂಥದ್ದು ಬೇಡವೇ ನಿಮಗೆ ನಿಮ್ಗೆ ಇಷ್ಟ ಇಲ್ವಾ ಅನ್ನುವಂಥದ್ದು ಪ್ರಶ್ನೆ ಮಾಡ್ತಾರೆ ಜನಗಳು ಕೇಳ್ತಾರೆ ನಾನು ನಾನು ಗೆಲ್ಲುವಂಥದ್ದಲ್ಲ ಭಾಳ ಪ್ರಮುಖವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮುಖಭಂಗ ಮಾಡುವಂಥ ಕೆಲಸವನ್ನು ತವರು ಜಿಲ್ಲೆನಲ್ಲಿ ಮಾಡಬಾರ್ದಾಗಿತ್ತು ಅನ್ನುವಂಥದ್ದು ಅಷ್ಟೇ ನನ್ನ ಆಕ್ರೋಶ ನನ್ನ ಆಕ್ರೋಶ ಕೆಲಸ ಮಾಡಿ ಒಬ್ಬ ಮುಖ್ಯಮಂತ್ರಿಗಳು ನಿಮ್ಮ ಜಿಲ್ಲೆಯ ಮುಖ್ಯಮಂತ್ರಿ ಯಾವ ಕ್ಯಾಸ್ಟೇ ರೀ ಯಾವ ಕ್ಯಾಸ್ಟ್ ಕ್ಯಾಸ್ಟ್ ಬೇಸಿಸ್ ಮೇಲೆ ನೀವು ಮತಗಳನ್ನು ಚಲಾವಣೆ ಮಾಡಿ ಮುಖ್ಯಮಂತ್ರಿಗಳ ಅವಮಾನ ಮಾಡಬೇಕು ಅನ್ನುವಂಥದ್ದು ಒಂದೇ ದೃಷ್ಟಿಯಿಂದ ಮಾಡ ಐದು ವರ್ಷದಲ್ಲಿ ಬೊಮ್ಮಾಯಿ ಮುಖ್ಯಮಂತ್ರಿಗಳಾಗಿದ್ದರು ಏನು ಕೊಟ್ಟರು ಏನು ಐದು ರೂಪಾಯಿ ಕೊಟ್ಟರ ಜಾತಿನೇ ತಲೆಗೆ ತುಂಬಿಕೊಳ್ಳೋಂಥ ಕೆಲಸವನ್ನು ಮಾಡಿಬಿಟ್ರೆ ಮೈಸೂರಿನ ಲೋಕಸಭಾ ಕ್ಷೇತ್ರದ ಮತದಾರರು ಈ ನಾವು ಎಲ್ಲಿ ಮಾತಾಡೋಣ ಎಲ್ಲಿ ಕೇಳೋಣ ಯಾರ ಹತ್ರ ಹೇಳೋಣ ಇದು ಮೈಸೂರು ನಗರದ ಜನತೆಯ ದುರಂತನ ಇದು ಇಲ್ಲ ನಮ್ಮ ಕರ್ಮನ ಅನ್ನುವಂಥದ್ದು ನನಗೆ ಅರ್ಥ ಆಗ್ತಾ ಇಲ್ಲ ಮುಖ್ಯಮಂತ್ರಿಗಳ ಕ್ಷೇತ್ರ ಇದು ಮುಖ್ಯಮಂತ್ರಿಗಳಿಗೆ ಎಷ್ಟರ ಯೋಮಾನ ಮಾಡ್ತಿರ್ರಿ ಮೈಸೂರವರು ಹಾಂ ನನಗೆ ಅರ್ಥ ಆಗ್ತಾ ಇಲ್ಲಪ್ಪ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇನ್ನೆಲ್ಲರೂ ದೇಶದಲ್ಲಿ ಅಂದ್ರೆ ತಿರ್ಗ ಅಷ್ಟು ಕ್ಲೀನ್ ಹ್ಯಾಂಡೆಡ್ ಪರ್ಸನ್ ಅವ್ರು ತವ್ರ ಜಿಲ್ಲೆನಲ್ಲಿ ನನ್ನ ಸೋಲ್ಸಿರೋದು ಬಿಟ್ಬಿಡಿ ಸ್ವಾಮಿ ಬಿಟ್ಟಾಕ್ಬಿಡಿ ಸೋಲಿಸಿ ನಮ್ಮನ್ನು ಇನ್ನೂ ಹತ್ತು ಸರಿ ಪರವಾಗಿಲ್ಲ ಮುಖ್ಯಮಂತ್ರಿಗಳಿಗೆ ಅವಮಾನ ಮಾಡುವಂಥ ಕೆಲಸ ಮಾಡಿಬಿಟ್ರೆ ಯಾರು ಕೇಳೋದು ಇದನ್ನ ಯಾರು ಕೇಳ್ತಾರೆ ತಪ್ಪೇನು ಮಾಡಿದ್ದಾರೆ ರೀ ಸಾಯ ಸಿದ್ದರಾಮಯ್ಯ ಸಾಹೇಬರು ಅವ್ರು ಕೇಳೋಕ್ಕಾಗದೇ ಇರ್ಬೋದು ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀವಿ ನಾವು ವರ್ಡಿಕ್ನ ಹಾಂ ಇಷ್ಟೊಂದು ಸಾರಿ ಐ ಆಮ್ ಸಾರಿ ಟು ಸೇ ಸ್ಯಾಡಿಸ್ಟಿಕ್ ನೇಚರ್ ಇದ್ಬಿಟ್ರೆ ಹೆಂಗೆ ಇದು ಅಂತ ಕೆಲಸ ಮಾಡ್ತೀವಿ ಬೇರೆ ರೀತಿನಲ್ಲ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳಾಗಿ ಇದ್ದಾರೆ ಎರಡನೇ ಬಾರಿ ಟರ್ಮಲ್ಲಿದ್ದಾರೆ ಅದು ಅಮೌಂಟ್ ಅಮೌಂಟ್ನ ದಂಡಿ ದಂಡಿಯಾಗಿ ತರ್ತಾ ಇದ್ದಾರೆ ಯೋಜನೆಗಳ ತರ್ತಾ ಇದ್ದಾರೆ ಅವರಿಗೆ ಮನಸ್ಸು ಒಂದ್ಸರಿ ಚುಚ್ಚಿದ್ದೀರಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಎರಡು ಸಾವಿರದ ಹತ್ರ ಹತ್ತೊಂಬತ್ತರಲ್ಲಿ ಚುಚ್ಚಿದ್ದೀರಿ ಏನು ಅವ್ರ ಮಗರವರಿಗೆ ಟಿಕೆಟ್ ಕೊಟ್ಟಿದ್ರಾ ಸ್ವಲ್ಪ ಸಾಮಾನ್ಯ ಕಾರ್ಯಕರ್ತನಿಗೆ ಟಿಕೆಟ್ ಕೊಟ್ಟಿದ್ರಲ್ಲ ಇದನ್ನು ಉಡಿಸ್ಕೊಳ್ಳಿಲ್ಲ ಅಂದರೆ ಹೆಂಗೆ ಇದು ನಾವು ಆಕ್ರೋಶದಿಂದ ಜನಗಳಿಗೆ ಮತದಾರರಿಗೆ ಬೈತಾ ಇಲ್ಲ ನನಗೆ ಭಾಳ ನೋವಿದೆ ಸಾಹೇಬ್ರನ್ನ ಮತ್ತೊಮ್ಮೆ ನೀವು ಮುಖಭಂಗ ಮಾಡಿದ್ರಿ ಅಂತ ಅವ್ರು ಹೇಳ್ಕೊಳ್ಳೋಲ್ಲ ಒಳಗಡೆ ಬಹಳ ಅವ್ರಿಗೆ ನೋವಿರುತ್ತೆ ಆಗಿ ನೋವಿರುತ್ತೆ ಇರೆಸ್ಪೆಕ್ಟಿವ್ ಆಫ್ ಕ್ಯಾಶ್ ಕ್ರೀಡ್ ಕಮ್ಯುನಿಟಿ ಇಟ್ ಈಸ್ ದ ಡ್ಯೂಟಿ ಆಫ್ ಯು ಪೀಪಲ್ ಟು ಪ್ರೊಟೆಕ್ಟ್ ದ ಇಂಟ್ರೆಸ್ಟ್ ಆಫ್ ಯುವರ್ ಓನ್ ಪರ್ಸನ್ ಈಸ್ ಫ್ರಮ್ ದಿಸ್ ಪ್ಲೇಸ್ ಈಸ್ ಫ್ರಮ್ ಮೈಸೂರು ಡಿಸ್ಟ್ರಿಕ್ಟ್